ನಮಸ್ಕಾರ ಬಂದುಲೆ, ನಮ್ಮ DUNIPU YouTube ಚಾನೆಲ್ಗೆ ನಿಕ್ಲೆಗ್ ಮಾತೆರೆಗ್ಲ ಅರ್ತಿ ಪಿರ್ತಿಡಿ ಎತ್ಕೊನುವೆ ಬಂದುಲೆ. ಕರಿನ ಎಗ್ಗೆಡ್ ನಮ್ಮ ತುಳು ವ್ಯಂಜನದ ಸುರುತ ಅಕ್ಷರ ಕ ನೆತ್ತ ಕಾಗುಣಿತ ಬರೆಪುನು ಎಂಚ ಪಂದ್ ತೆರಿಯೊಂದ. ಇನಿ ಐತ ದುಂಬುದ ಅಕ್ಷರ ಖ ನೆತ್ತ ಕಾಗುಣಿತನು ಎಂಚ ಬರೆಪುನು ಪಂದ್ ತೂಕ. ತುಳು ವ್ಯಂಜನದ ರಡ್ಡನೆ ಅಕ್ಷರ ಖ. ಖ ಖ ಖಿ ಖಿ ಖು ಖು ಕೃ ಖೆ ಖೈ ಖೋ ಖೌ ಖಂ ಕಹ. ಖ ಖ ಖಿ ಖಿ ಖು ಖು ಕೃ ಕೆ ಖೈ ಕೋ ಖೌ ಖಂ ಕಹ. ಬಂದುಲೆ, ತುಳುತ ಕಾಗುಣಿತ ಬರೆಯರೆ ಕಲ್ಪರೆ ಮಸ್ತ್ ಸುಲಭ. ಒರ ಸರಿಯಾದ್ ಕಲ್ತುಂಡ ಬಾಕಿದ ಪೂರ ತನ್ನಾತಿಗೆ ಬರ್ಪುಂಡು. ಪ್ರತಿ ಒಂಜಿ ವ್ಯಂಜನೊಗ್ಲ ಸ್ವರಾಕ್ಷರನು ಸೇರಾವೊಂದು ಪೋಂಡ ಆಂಡ್. ನನ ನಮ್ಮ ದುಂಬುದ ಎಗ್ಗೆಡ್ ತಿಕ್ಕುಗ. ಸೊಲ್ಮೆಲು ಬಂದುಲೆ.